ಅತಿಥಿ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ವಿಫಲವಾದರೆ ಜೂನ್ ಹದಿಮೂರರಿಂದ ಶಾಲೆಯನ್ನು ತೊರೆದು ಪ್ರತಿಭಟನೆಗೆ ಸಿದ್ಧರಾಗುತ್ತೇವೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ. ಕರ್ನಾಟಕ ರಾಜ್ಯದಲ್ಲಿ ಸತತವಾಗಿ ಹನ್ನೆರಡು ಹದಿಮೂರು ವರ್ಷಗಳಿಂದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕನಿಷ್ಠ ಸೌಲಭ್ಯಗಳೂ ಇಲ್ಲದೆ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಅತಿಥಿ ಶಿಕ್ಷಕರ ಬೇಡಿಕೆಗಳ ಕುರಿತು ಈಗಾಗಲೇ ಸಾಕಷ್ಟು ಹೋರಾಟ ಹಾಗೂ ಮನವಿಗಳನ್ನು ಸಲ್ಲಿಸಲಾಗಿದೆ. ಸರ್ಕಾರದ ಗಮನವನ್ನು ಸೆಳೆಯುವ ಕಾರ್ಯವನ್ನೂ ಸಹ ಮಾಡಿದ್ದೇವೆ. ಆದರೆ ಇಲ್ಲಿಯವರೆಗೆ ಅತಿಥಿ ಶಿಕ್ಷಕರ ಯಾವುದೇ ಬೇಡಿಕೆಗಳಿಗೂ ಮನ್ನಣೆ ಸಿಕ್ಕಿಲ್ಲ. ಇದು ನೋವಿನ ಸಂಗತಿಯಾಗಿದ್ದು, ಪ್ರಸ್ತುತ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಅತಿಥಿ ಶಿಕ್ಷಕರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಈ ಮೂಲಕ ಕೋರಿಕೊಳ್ಳುತ್ತೇವೆ ಎಂದು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ಅನಂತನಾಯಕ್ ಎನ್ ಅವರು ಆಗ್ರಹ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ರಾಜ್ಯ ಸಮಿತಿಯ ಪರವಾಗಿ ನಾನು ವಂದನೆಗಳನ್ನು ತಿಳಿಸ್ತೇನೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಸಂವಿಧಾನದ ಶಿಕ್ಷಣದ ಆಶಯವನ್ನು ಈಡೇರಿಸೋದಕ್ಕಾಗಿ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು, ಕಾಲೇಜುಗಳು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದ್ದಾವೆ. ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ಶಾಲೆಗಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದ ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳು ಅಂತಂದು ಹೇಳಿದ್ರೆ ರೈತರ ಮಕ್ಕಳು, ಬಡವರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಕೂಲಿಕಾರರ ಮಕ್ಕಳು ಅತಿ ಹೆಚ್ಚಾಗಿ ಓದ್ತಾ ಇರುವಂಥದ್ದು ಎಲ್ರಿಗೂ ತಿಳಿದಿರುವಂಥ ಸಂಗತಿ. ಇಂಥ ಸರ್ಕಾರಿ ಶಾಲೆಗಳಲ್ಲಿ ಬೋಧನೆ ಮಾಡೋದಕ್ಕೆ, ಪಾಠ ಮಾಡೋದಕ್ಕೆ ಅಂತಂದು ಹೇಳಿ ಸರ್ಕಾರ ಕಾಯಂ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಅತಿಥಿ ಶಿಕ್ಷಕರು, ಗೆಸ್ಟ್ ಟೀಚರ್ಸ್ ಅನ್ನುವಂತಹ ಒಂದು ಪದ್ಧತಿಯನ್ನು ರಾಜ್ಯದಲ್ಲಿ ಜಾರಿಗೆ ತಂದಿದೆ. ಆ ಅತಿಥಿ ಶಿಕ್ಷಕರ ಪದ್ಧತಿಯ ಭಾಗವಾಗಿ ಇವತ್ತು ರಾಜ್ಯದಲ್ಲಿ ಸುಮಾರು ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂತಹ ಶಿಕ್ಷಕರಿಗೆ ಇವತ್ತು ಸರ್ಕಾರ ಕೇವಲ ಹನ್ನೊಂದು ತಿಂಗಳ ಅವಧಿಗಾಗಿ ಅಂತಂದೇಳಿ ನೇಮಕ ಮಾಡಿಕೊಳ್ಳುತ್ತೆ.
ಮತ್ತೆ ಅವ್ರನ್ನ ಕೈ ಬಿಡುತ್ತೆ. ಮತ್ತೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿ ಆ ನಂತರದಲ್ಲಿ ಅವ್ರನ್ನ ಮತ್ತೆ ನೇಮಕ ಮಾಡಿಕೊಳ್ಳುವಂಥ ಪ್ರಕ್ರಿಯೆ ಜಾರಿಯಲ್ಲಿರೋದು ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಇಲ್ಲಿ ಪ್ರಶ್ನೆ ಇರೋದೇನಂತಂದ್ರೆ, ಈ ಇಷ್ಟು ಜನರ ಶಿಕ್ಷಕರನ್ನ ಸೇವೆಯನ್ನು ಬಳಸ್ಕೊಳ್ತಾ ಇದೆ ಸರ್ಕಾರ. ಆದರೆ ಈ ಸೇವೆ ಬಳಸ್ಕೊಳ್ತಾ ಇದ್ರು ಕೂಡ ಕನಿಷ್ಠ ಕೂಲಿಯನ್ನ ಅಥವಾ ಅವರ ವೇತನವನ್ನ ಕೊಡುವಂಥ ವಿಚಾರದಲ್ಲಿ ಬಹಳ ದೊಡ್ಡ ಪ್ರಮಾಣದ ತೊಂದರೆಯನ್ನ ಕೊಡ್ತಾ ಇರೋದನ್ನ ನಾವು ನೋಡ್ತಾ ಬರ್ತಾ ಇದ್ದೀವಿ. ಈ ಮಧ್ಯೆ ನಮ್ಮ ಸಂಘಟನೆಯಿಂದ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೋರಾಟಗಳನ್ನು ಮಾಡಿದ್ವಿ. ವೇತನ ಹೆಚ್ಚಳ ಮಾಡಬೇಕು ಅನ್ನುವಂಥ, ಸೇವೆಯನ್ನು ಕಾಯಮಾತಿ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಮಾಡಿದ್ವಿ. ಈ ಎಲ್ಲ ಬೇಡಿಕೆಗಳನ್ನು ಪರಿಗಣಿಸ್ತೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಿಕ್ಷಣ ಸಚಿವರು ನಮಗೆ ಭರವಸೆಯನ್ನು ಕೊಟ್ಟಿದ್ದರು. ಕಳೆದ ಬಜೆಟ್ ಪೂರ್ವದಲ್ಲಿ ಹೋರಾಟವನ್ನ ಬೆಂಗಳೂರಿನಲ್ಲಿ ಮಾಡಿದ್ವಿ, ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲೂ ಕೂಡ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದರು. ಆದರೆ ಈ ಬಜೆಟ್ಟಿನ ಮಂಡನೆಯ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರ ರೂಪಾಯಿ ವೇತನವನ್ನ ಹೆಚ್ಚಳ ಮಾಡಿದ್ದಾರೆ. ಈ ಎರಡು ಸಾವಿರ ವೇತನವನ್ನು ಹೆಚ್ಚಳ ಮಾಡಿದ್ದಕ್ಕೆ ನಾವು ಸ್ವಾಗತವನ್ನು ಮಾಡಿದ್ದೀವಿ ಮತ್ತು ಅವ್ರಿಗೆ ಧನ್ಯವಾದವನ್ನು ತಿಳಿಸಿದ್ವಿ. ಆದರೆ ಇಷ್ಟಕ್ಕೆ ನಮ್ಮ ಬೇಡಿಕೆ ಬಗೆಹರಿಲಿಲ್ಲ. ಕನಿಷ್ಠ ಕೂಲಿಯನ್ನು ನಿಗದಿ ಮಾಡಬೇಕು ಅಂತಂದು ಹೇಳಿದ್ವಿ. ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಇದೆ, ಕನಿಷ್ಠ ಕೂಲಿ ಕೊಡಬೇಕು ದುಡಿಯೋರಿಗೆ ಅಂತಂದು ಹೇಳಿದ್ವಿ. ಕನಿಷ್ಠ ಕೂಲಿಯ ವ್ಯಾಪ್ತಿಯಲ್ಲಿ ಲೆಕ್ಕ ಹಾಕಿದ್ರು ಕೂಡ ಕನಿಷ್ಠ ಇಪ್ಪತ್ತು ಸಾವಿರದಷ್ಟು ಸಂಬಳವನ್ನ ಅತಿಥಿ ಶಿಕ್ಷಕರಿಗೆ ಕೊಡಬೇಕಾಗ್ತದೆ. ಆದರೆ ರಾಜ್ಯ ಸರ್ಕಾರ ಅದನ್ನು ಮಾಡೋದು ಕೇವಲ ಎರಡು ಸಾವಿರವನ್ನು ಹೆಚ್ಚಳ ಮಾಡುತ್ತೆ. ಈಗ ವೇತನ ಹೆಚ್ಚಳ ಮಾಡಬೇಕು ಅನ್ನುವಂಥ ಬೇಡಿಕೆ ಜೊತೆ ಜೊತೆಗೆ ಬಹಳ ನಮಗೆ ತೊಂದರೆಯಲ್ಲಿ ಇರುವಂತಹ ತುರ್ತು ಬೇಡಿಕೆ ಏನಂತಂದ್ರೆ, ಈಗ ರಾಜ್ಯದ ಎಲ್ಲ ಅತಿಥಿ ಶಿಕ್ಷಕರನ್ನ ರಿಲೀವ್ ಮಾಡಿದ್ದಾರೆ. ಈಗ ಮತ್ತೆ ಅವರನ್ನ ನೇಮಕ ಮಾಡ್ಕೊಳ್ಳೋಕೆ ಮರು ಆದೇಶವನ್ನು ಮಾಡಬೇಕು. ಮರು ಆದೇಶವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಸರ್ಕಾರ ಏನ್ ತಪ್ಪು ಮಾಡುತ್ತಂತಂದ್ರೆ, ಮತ್ತೆ ಹೊಸದಾಗಿ ಅರ್ಜಿ ಕಾಲ್ ಮಾಡೋದು, ಆ ನಂತರದಲ್ಲಿ ಅವ್ರನ್ನ ನೇಮಕ ಮಾಡ್ಕೊಳ್ಳೋ ಪ್ರಕ್ರಿಯೆ ಮಾಡುತ್ತೆ. ಅಂದ್ರೆ ಹಿಂದೆ ಕೆಲಸ ಮಾಡೋದಂಥವರಿಗೆ ಪರಿಗಣಿಸಬೇಕು, ಆದ್ಯತೆ ಕೊಡಬೇಕು, ಸೇವಾ ಹಿರಿತನಕ್ಕೆ ಗೌರವ ಕೊಡಬೇಕು ಅನ್ನುವಂಥ ಮಾತನ್ನ ಮರೆತು ಬಿಡುತ್ತಲ್ಲ. ಹಾಗಾಗಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಆದೇಶ ಇತ್ತು ರಾಜ್ಯ ಸರ್ಕಾರದ. ಏನು ಆದೇಶ ಅಂತಂದ್ರೆ, ಯಾರು ಈ ಹಿಂದೆ ಕೆಲಸ ಮಾಡಿದ್ದಾರೆ ಅವರ ಸೇವಾ ಹಿರಿತನವನ್ನು ಪರಿಗಣಿಸಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅವ್ರನ್ನ ಮುಂದುವರಿಸಬೇಕನ್ನುವಂಥದ್ದನ್ನ ಆದೇಶ ಮಾಡಿದ್ರು. ಅದೇ ಆದೇಶವನ್ನ ಈ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಸರ್ಕಾರ ಮರು ಆದೇಶ ಮಾಡಬೇಕು. ಆ ಮುಖಾಂತರ ಏನು ಈ ಹಿಂದೆ ಕೆಲಸ ಮಾಡಿದ್ದಾರೆ ಆ ಶಿಕ್ಷಕರನ್ನೆಲ್ಲರೂ ಪರಿಗಣಿಸಬೇಕು, ಅವರ ಸೇವಾ ಹಿರಿತನವನ್ನು ಪರಿಗಣಿಸಿ ಈ ನೇಮಕಾತಿಯಲ್ಲಿ ಅವ್ರನ್ನ ಒಳಗೊಳಿಸಬೇಕನ್ನುವಂತಹ ಒಂದು ಮುಖ್ಯವಾದಂತಹ ಬೇಡಿಕೆಯನ್ನ ಒಂದನೇದನ್ನ ಇಡ್ತಾ ಇದ್ದೀವಿ. ಎರಡನೇದು, ಈ ಅತಿಥಿ ಶಿಕ್ಷಕರ ಕೆಲಸ ಮಾಡ್ತಾ ಇದ್ದೀವಿ. ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ, ಹದಿನೈದು ವರ್ಷ ಕೆಲಸ ಮಾಡಿದ್ದಾರೆ. ಇವ್ರು ಯಾರಿಗೂ ಕೂಡ ಇವರು ಕೆಲಸ ಮಾಡಿದ್ದಕ್ಕಾಗಿ ಸೇವಾ ಪ್ರಮಾಣ ಪತ್ರವನ್ನು ಕೊಡುವಂತಹ ಒಂದು ಕನಿಷ್ಠ ಪರಿಪಾಠವನ್ನು ರಾಜ್ಯ ಸರ್ಕಾರ ಮಾಡ್ಕೊಳ್ತಾ ಇಲ್ಲ. ಈ ಸೇವಾ ಹಿರಿತನದ ಪ್ರಮಾಣ ಪತ್ರವನ್ನು ಕೊಟ್ಟರೆ ಮುಂದಿನ ವರ್ಷಕ್ಕೆ ನಾವು ಶಾಲೆಗಳಿಗೆ ಸೇರ್ಕೊಳ್ಳೋದಕ್ಕೆ, ನಮ್ಮ ಸೇವೆಯನ್ನು ಮುಂದುವರಿಸೋದಕ್ಕೆ ಹೆಲ್ಪ್ ಆಗ್ತದೆ. ಹಾಗಾಗಿ ಸೇವಾ ಪ್ರಮಾಣ ಪತ್ರವನ್ನ ಕೊಡಬೇಕನ್ನುವಂತಹ ಒಂದು ಒತ್ತಾಯವನ್ನು ಮಾಡ್ತೇವೆ. ಅದರ ಜೊತೆಗೆ ಸೇವಾ ಭದ್ರತೆ ಈಗ ಗೊತ್ತಿಲ್ಲ.
ಈ ವರ್ಷ ಕೆಲಸ ಮಾಡ್ತೀವಿ, ಮುಂದಿನ ವರ್ಷಕ್ಕೆ ನಮಗೆ ಕೆಲಸ ಇರುತ್ತೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಹಾಗಾಗಿ ಸೇವಾ ಭದ್ರತೆಯನ್ನ ಕೊಡಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ನಾವು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಮೂರನೇದು ಬಹಳ ಮುಖ್ಯವಾಗಿ ಏನು, ನಮ್ಮ ಶಿಕ್ಷಕರಿಗೆ ಈಗ ಹತ್ತು ಸಾವಿರ ಇದ್ದಿದ್ದನ್ನು ಹನ್ನೆರಡು ಸಾವಿರಕ್ಕೆ ಈ ಬಜೆಟ್ನಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ಆದರೆ ಇವತ್ತಿನ ಬೆಲೆ ಏರಿಕೆ, ಇವತ್ತಿನ ಈ ಎಲ್ಲ ಸಂಕಟಗಳ ಮಧ್ಯೆ ಹನ್ನೆರಡು ಸಾವಿರ ಯಾವುದಕ್ಕೂ ಸಾಕಾಗೋದಿಲ್ಲ. ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಕನಿಷ್ಠ ವೇತನವನ್ನ ನಿಗದಿ ಮಾಡಿ ಈ ವೇತನವನ್ನು ಹೆಚ್ಚಳ ಮಾಡಬೇಕನ್ನುವಂತಹ ಬೇಡಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಇಡ್ತಾ ಇದ್ದೇವೆ. ಇನ್ನು ಐದನೇ ಬೇಡಿಕೆ ನಮಗೆ ಬಹಳ ಮುಖ್ಯವಾಗಿ ಈ ಅತಿಥಿ ಉಪನ್ಯಾಸಕರಿಗೆ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಕೃಪಾಂಕವನ್ನು ಕೊಡೋದ್ರ ಮುಖಾಂತರ ಇವರಿಗೆ ಭದ್ರತೆಯನ್ನು ಕೊಡೋ ಕೆಲಸವನ್ನ ಮಾನ್ಯ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಸಂದರ್ಭದಲ್ಲೂ ಕೂಡ ಮಾಡಿದ್ದಾರೆ. ಈ ಹಿಂದೆ ಅತಿಥಿ ಉಪನ್ಯಾಸಕರಿಗೆ ನಮ್ಮ ಮಾನ್ಯ ಸಿದ್ದರಾಮಯ್ಯನವರೇ ಕೂಡ ಅದನ್ನ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಅತಿಥಿ ಶಿಕ್ಷಕರಿಗೆ ಕೃಪಾಂಕವನ್ನ ಕನಿಷ್ಠ ಒಂದು ಐದು ಪರ್ಸೆಂಟ್ ಕೃಪಾಂಕವನ್ನು ಕೊಡುವಂತಹ ಒಂದು ಪದ್ಧತಿಯನ್ನು ತರಬೇಕು. ಆ ಕೃಪಾಂಕವ ಜಾರಿಯನ್ನ ತಂದ್ರೆ ಮುಂದಿನ ನೇಮಕಾತಿಗಳಲ್ಲಿ ನಾವೇನು ಇಷ್ಟು ವರ್ಷ ಸೇವೆ ಮಾಡಿದೀವಿ, ಈ ಸೇವೆಗೆ ಒಂದು ಗೌರವ ಕೊಟ್ಟಂಗಾಗ್ತದೆ ಮತ್ತು ಮುಂದಿನ ನೇಮಕಾತಿಯಲ್ಲಿ ನಮ್ಮನ್ನ ಪರಿಗಣಿಸೋದಕ್ಕೆ ಇದೊಂದು ಅವಕಾಶ ಆಗ್ತದೆ. ಅದಕ್ಕೆ ಕೃಪಾಂಕವನ್ನ ಕೊಡಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಮಾಡ್ತೇವೆ. ಅದರ ಜೊತೆಗೆ ಅತಿಥಿ ಶಿಕ್ಷಕರು ಇಷ್ಟು ವರ್ಷ ಕೆಲಸ ಮಾಡಿದ್ವಿ, ಅನೇಕರು ಹತ್ತು ಹನ್ನೆರಡು ಹದಿನೈದು ವರ್ಷಗಳು ಕೆಲಸ ಮಾಡಿದ್ವಿ, ಆದರೆ ಕಾಯಮಾತಿ ಇಲ್ಲ. ಕಾಯಮಾತಿ ಇಲ್ಲ ಒಂದ್ ಕಡೆ ಇಲ್ಲಿ ಸೇವೆ ಸಲ್ಲಿಸಿದೀವಿ, ಇಲ್ಲಿ ನಮ್ಮ ಇಡೀ ಶಕ್ತಿ ಸಾಮರ್ಥ್ಯವನ್ನು ಇಲ್ಲಿ ಹಾಕಿದೀವಿ. ಆದರೆ ಈ ಶಕ್ತಿ ಸಾಮರ್ಥ್ಯವನ್ನು ಬಳಸ್ಕೊಂಡಿರುವಂಥ ಸರ್ಕಾರ ನಮ್ಮನ್ನು ಕಾಯಮಾತಿ ಮಾಡ್ಕೊಳ್ಬೇಕನ್ನುವಂತಹ ಬೇಡಿಕೆಯನ್ನು ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಿಕ್ಷಣ ಸಚಿವರು ಈ ನಮ್ಮ ಬೇಡಿಕೆಯನ್ನು ಪರಿಗಣಿಸಿ ನಮ್ಮ ಈಡೇರಿಸಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಈ ಒತ್ತಾಯವನ್ನು ಮಾಡೋದಕ್ಕಾಗಿಯೇ ನಾವು ಹದಿಮೂರನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟವಾದಂತಹ ಧರಣಿ ಸತ್ಯಾಗ್ರಹವನ್ನು ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಬೀದರ್ನಿಂದ ಕೋಲಾರದವರೆಗೆ, ಬೆಳಗಾವಿಯಿಂದ ಮಂಗಳೂರಿನವರೆಗೆ ಎಲ್ಲ ಜಿಲ್ಲೆಯ ಅತಿಥಿ ಶಿಕ್ಷಕ ಬಂಧುಗಳು ಈ ಸ ಹೋರಾಟದಲ್ಲಿ ಭಾಗವಹಿಸಬೇಕು, ಇದನ್ನು ಯಶಸ್ವಿಗೊಳಿಸಬೇಕು. ರಾಜ್ಯ ಸರ್ಕಾರದ ಗಮನ ಸೆಳೆಯೋದಕ್ಕೆ ನೀವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಂತ ಹೇಳಿ ನಾನು ನಿಮ್ಮ ಮುಖಾಂತರ ವಿನಂತಿ ಮಾಡ್ತೇವೆ. ಈ ಬಡ ಅತಿಥಿ ಶಿಕ್ಷಕರ ಪರವಾಗಿ ಮಾಧ್ಯಮದ ಮಿತ್ರರು ಈ ಸುದ್ದಿಯನ್ನು ಪ್ರಸಾರ ಮಾಡೋದ್ರ ಮುಖಾಂತರ ಇವರ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು, ಧ್ವನಿ ಆಗ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಒಟ್ಟು ರಾಜ್ಯದಲ್ಲಿ ಒಟ್ಟಾರೆ ಎಷ್ಟು ಜನ ಇದ್ದಾರೆ ಸರ್?
ಸರ್, ರಾಜ್ಯದಲ್ಲಿ ನಲವತ್ತೆಂಟು ಸಾವಿರ ಜನ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ.
ಈಗ ರಿಕ್ರೂಟ್ಮೆಂಟ್ ಮಾಡಕ್ಕೆ ಮಾಡಿದಾರಲ್ಲ, ಅದರಲ್ಲಿ ಈಗ ಹೊಸಬರನ್ನ ತಗೊಂಡ್ರೆ ನಿಮ್ಮವರಿಗೆ ಅನ್ಯಾಯ ಆಗಲ್ವಾ ಅದು?
ಹೊಸಬರನ್ನು ತಗೊಂಡ್ರೆ ಖಂಡಿತವಾಗಿ ನಮ್ಮವರಿಗೆ ಅನ್ಯಾಯ ಆಗ್ತಾ ಇದೆ.
ಹಾಂ,
ಆ ಕಾರಣಕ್ಕಾಗಿ ನಾವೇನು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀವಿ, ನಾವು ಸಮರ್ಥರಾಗಿದ್ದೀವಿ. ಒಬ್ಬ ಕಾಯಂ ಶಿಕ್ಷಕ ಏನೆಲ್ಲ ಕೆಲಸಗಳನ್ನ ಮಾಡ್ತಾರೆ ಶಾಲೆಯಲ್ಲಿ, ಆ ಎಲ್ಲಾ ಕೆಲಸಗಳನ್ನು ಮಾಡೋದ್ರಲ್ಲದೆ ಅದಕ್ಕೂ ಹೆಚ್ಚು ಕೆಲಸಗಳನ್ನ ನಮ್ಮ ಅತಿಥಿ ಶಿಕ್ಷಕರು ಮಾಡ್ತಾ ಇದೀವಿ. ಹಾಗಾಗಿ ನಮ್ಮನ್ನು ಕಾಯಂ ಮಾಡ್ಕೊಳ್ಳಿ ಅನ್ನುವಂತ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ಅದೇ ಒಂದು ಕಾಯಂ ಮಾಡೋದು ಅದು ನಂಬರ್ ಒನ್. ಯಾಕೆಂದ್ರೆ ಮಾಡಿಬಿಟ್ರೆ ಸಮಸ್ಯೆನೇ ಇರಲ್ಲ.
ಎರಡನೇದು, ನಿಮ್ಮ ಎಲ್ಲಾರನ್ನೂ ಯಾರು ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನೆಲ್ಲರನ್ನೂ ತಗೊಂಡು ಇನ್ನೂ ವೇಕೆನ್ಸಿ ಬೇಕಾದ್ರೆ ಹೊಸಬ್ರನ್ನ ತಗೊಳ್ಳಿ, ಆದರೆ ಯಾರನ್ನೂ ಕೈ ಬಿಡಬಾರದು ಅನ್ನೋ ಒಂದು.
ಹೌದು, ಬಹಳ ಮುಖ್ಯ ಬೇಡಿಕೆ ನಮ್ಮ ಅತಿಥಿ ಶಿಕ್ಷಕರನ್ನ ಯಾರೂ ಕೈ ಬಿಡಬಾರ್ದು, ನಮ್ಮನ್ನೆಲ್ಲರೂ ಕೂಡ ಒಳಗೊಳಿಸು, ನಮ್ಮನ್ನೆಲ್ಲ ನೇಮಕಾತಿ ಮಾಡ್ಕೊಳ್ಬೇಕು ಅನ್ನೋಂಥದ್ದೇ ನಮ್ಮ ಬೇಡಿಕೆ.
ಹಾಂ, ಅದು
ಸರ್, ಈ ಅತಿ ಅತಿಥಿ ಶಿಕ್ಷಕರು ಕೂಡ ಇವಾಗ ಅಪ್ಲೈ ಮಾಡ್ಬೋದಲ್ಲ?
ಹೊಸ ಅರ್ಜಿಯನ್ನ ಕಾಲ್ ಮಾಡಿದಾಗ ಅತಿಥಿ ಶಿಕ್ಷಕರಿಗೂ ಕೂಡ ಅರ್ಜಿ ಹಾಕೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ನಾವು ನಿಮಗೆಲ್ಲ ಗೊತ್ತಿದೆ, ಒಂದು ಪರೀಕ್ಷೆ ಬರೆದು ತಯಾರಿ ಮಾಡ್ಬೇಕಂತಂದ್ರೆ ಮನೇಲಿದ್ದು ಓದಿ ಟ್ರೈನಿಂಗ್ ತಗೊಂಡು ತರಬೇತಿ ತಗೊಂಡು ಕೋಚಿಂಗ್ ಮಾಡ್ಕೊಂಡು ಮಾಡ್ಬೇಕು.
ಹಾಂ,
ನಾನಿಲ್ಲಿ ಪಾಠ ಮಾಡಬೇಕು, ಅಲ್ಲಿ ಪರೀಕ್ಷೆ ಬರೀಬೇಕು, ಎರಡೂ ಆಗ್ತದೆ. ಮತ್ತು ಈಗಾಗಲೇ ನಾವು ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಶಾಲೆಗಳಲ್ಲಿ ಸೇವೆ ಮಾಡಿದ್ದೀವಿ. ಒಂದು ಮಾರ್ಕ್ಸು ಎರಡು ಮಾರ್ಕ್ಸಿಗೆ ನನಗೆ ಉದ್ಯೋಗ ಕೈ ತಪ್ಪಿಬಿಡುತ್ತಂತಂದ್ರೆ, ಹಾಗಾಗಿ ಕೃಪಾಂಕ ಕೊಡಿ ಅಂತಂದು ಹೇಳ್ತಾ
ಅಲ್ಲ ಪರೀಕ್ಷೆ ಅಲ್ಲ ಪರೀಕ್ಷೆ ವಿನಾಯಿತಿ ಕೊಡಬೇಕು ಬಿಡಿ ಪರೀಕ್ಷೆ.
ಅದೇ
ಇದ್ದೀವಿ.
ಹಾಂ.
ಕೃಪಾಂಕ ಎಷ್ಟು ಎಷ್ಟು?
ಕೃಪಾಂಕ ಒಂದು ಐದು ಪರ್ಸೆಂಟ್ ಕೃಪಾಂಕ ಕೊಡಿ, ಅವಾಗ ನಾವೆಲ್ಲರೂ ಕೂಡ ಈ ನೇಮಕಾತಿಯಲ್ಲಿ ಒಳಗೊಳ್ಬೋದು ಅಂತ.
ಐದು. ಹೌದು, ಸರಿ. ಇವಾಗ ಕೃಪಾಂಕ ಇಲ್ಲ.
ಕೃಪಾಂಕ ಇಲ್ಲ,
ಕೃಪಾಂಕ ಆಲ್ರೆಡಿ ಅವಾಗಿಂದ ಇದೆ ಅಲ್ಲ ಸರ್, ಗ್ರಾಮೀಣ
ಕೃಪಾಂಕ ಇಲ್ಲ, ಕೃಪಾಂಕ ಇಲ್ಲ ಸರ್. ಅವಾಗ ಒಂದೊಂದು ಯೋಜನೆಯಲ್ಲಿ ತಂದರು ಅದನ್ನ ಅಲ್ಲಿಗೆ ಕೈ ಬಿಟ್ಟಿದ್ದಾರೆ.
ಹದಿನೈದು ಪರ್ಸೆಂಟ್ ಇತ್ತು.
ಹಿಂದೆ ಇತ್ತು, ಹಿಂದೆ ಮಾಡಿದ್ದಾರೆ, ಒಳ್ಳೇದಾಗಿದೆ, ಅದನ್ನು ಮುಂದುವರಿಸಿದ್ರೆ ಅತಿ ಹೆಚ್ಚು ಒಳ್ಳೇದಾಗುತ್ತೆ.
ಅಲ್ಲ, ಹದಿನೈದು ಪರ್ಸೆಂಟ್ ಇದ್ದಿದ್ದು ಅಬಾಲಿಷ್ ಆಯ್ತಾ? ಅದು
ಈಗಿಲ್ಲ, ಆ ನಿಯಮ ಇಲ್ಲ ಸರ್.
ತೆಗ್ದಾಕಿದಾಗ ಯಾಕೆ ಸುಮ್ಮನೆ ಇದ್ರಿ ನೀವು?
ಹೋರಾಟ ನಡೀತಾನೆ ಬಂದಿದೆ ಸರ್ ಅವಾಗಿನಿಂದ.
ಈಗ ನಿಮ್ಮದೇ ಗೌರ್ಮೆಂಟ್ ಇದೆಲ್ಲ ಮಾಡಿ ಸರ್.
ನಮ್ಮ ಗೌರ್ಮೆಂಟು ನಿಮ್ಮ ಗೌರ್ಮೆಂಟ್ ಅನ್ನೋದಕ್ಕಿಂತ ಸರ್ಕಾರ ಪಾಲಿಸಿ ಮ್ಯಾಟರ್ನ ಡಿಸಿಷನ್ ಮಾಡ್ಬೇಕು ಸರ್. ಆ ಕಾರಣಕ್ಕಾಗಿಯೂ ಹೋರಾಟ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮನವಿ ಕೊಟ್ಟಿದ್ದೀವಿ, ಶಿಕ್ಷಣ ಸಚಿವರಿಗೆ ಮಂತ್ರಿ ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ.
ನಿಮ್ಮ
ಅವ್ರು ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕಂತ ಹೇಳಿ ಒತ್ತಾಯ ಮಾಡಿದ್ದೀವಿ. ಒತ್ತಾಯ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಹೋರಾಟ ಮಾಡ್ತೀವಿ.
ಈಗ ಬಂಗಾರಪ್ಪನವ್ರ ಕಾಲದ ಹದಿನೈದು ಪರ್ಸೆಂಟೇಜ್ ಕೊಟ್ಟರು ಗ್ರಾಮೀಣ. ಈ ಸಾರಿ ನೋಡಿ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಹದಿನೈದು ಪರ್ಸೆಂಟೇಜ್ ಕೊಡಲಿ, ನಿಮ್ಗೆ ಕೊಡಲಿ.
ಕೊಡ್ಲಿ. ಮಾನ್ಯ ಸಿದ್ದರಾಮಯ್ಯನವರಿಗೆ ಅದೇ ವಿನಂತಿ ಮಾಡ್ತೀವಿ, ನೀವು ಸಾಮಾಜಿಕ ನ್ಯಾಯಕ್ಕೆ ಹೆಸರಾಗಿರುವಂಥವ್ರು, ಶಿಕ್ಷಣ ಕ್ಷೇತ್ರದ ಬಗ್ಗೆ ನಿಮ್ಗೆ ಅಪಾರ ಗೌರವ ಇದೆ, ಅತಿಥಿ ಶಿಕ್ಷಕರ ಬಗ್ಗೆ ನಿಮಗೆ ಪ್ರೀತಿ ವಿಶ್ವಾಸನೂ ಕೂಡ ಇದೆ. ಅದನ್ನ ಇವತ್ತು ಕೃಪಾಂಕ ಕೊಡೋದ್ರ ಮುಖಾಂತರ ನೀವು ಯಶಸ್ವಿಗೊಳಿಸಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀವಿ. ಆ ಕಾರಣಕ್ಕಾಗಿಯೇ ಹದಿನೈದನೇ ತಾರೀಕಿಗೆ ದೊಡ್ಡ ಪ್ರಮಾಣದ ಬೃಹತ್ ಹೋರಾಟವನ್ನ ಹಮ್ಮಿಕೊಂಡಿದ್ವಿ.
ಕೃಪಾಂಕದ ಜೊತೆಗೆ ಒಂದಿಷ್ಟು ಮೀಸಲಾತಿನೂ ಕೊಡ್ಬೋದಲ್ಲ?
ಅದೇ ಕೃಪಾಂಕವೇ ಮೀಸಲಾತಿ ಇದೆ
ನಿಮ್ಮಲ್ಲಿ ಇಷ್ಟು ಅಲ್ಲ, ಇರಲಿ, ಜೊತೆಗೆ ಇಷ್ಟು ಜನರನ್ನ ತಗೊಳ್ಳೇಬೇಕು ಅಂತ ಮಾಡ್ಬೋದಲ್ಲ.
ಅಲ್ಲ, ಅದನ್ನು ಸರ್ಕಾರ ನಮ್ಮ ಜೊತೆಗೆ ಒಂದು ನಿರ್ದಿಷ್ಟವಾದಂಥ ಸಭೆಯನ್ನು ಮಾಡಿದ್ರೆ ಏನೆಲ್ಲ ಒಳ್ಳೆಯ ಯೋಜನೆಗಳನ್ನು ತರ್ಬೋದು, ನಿರ್ಧಾರಗಳನ್ನು ಮಾಡ್ಬೋದು ಅಂತ ತೀರ್ಮಾನ ಮಾಡ್ಬೋದು.
ಒಂದು ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನಿಮ್ಮವ್ರನ್ನೇ ತಗೋಬೇಕು ಅಂತ ಮಾಡ್ಬೋದು.
ಅದರ ಅದರ ಕುರಿತಂತೆ ನಾವು ಕೂಡ ಚಿಂತನೆ ಮಾಡ್ತಾ ಇದೀವಿ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ.
ಹದಿನೈದು
ಸರ್ಕಾರ ನಮ್ಮ ಮೀಟಿಂಗ್ ಕರೆದ್ರೆ ಈ ಎಲ್ಲ ಬೇಡಿಕೆಗಳನ್ನ ಅವ್ರ ಮುಂದೆ ಮಂಡಿಸ್ತೀವಿ.
ಅಲ್ಲ, ನಿಮಗೆ ಒಂದಷ್ಟು ಕೋಟ ಅಂತ ಇರುತ್ತೆ, ಫಿಕ್ಸ್ ಮಾಡಿದ್ರೆ
ಖಂಡಿತ ಖಂಡಿತ ಅತಿಥಿ ಶಿಕ್ಷಕರಿಗೆ ಕೆಲಸ ಮಾಡಿದಂಥವರಿಗೆ ಇಷ್ಟು ಕೋಟ ಅಂತಂದೇಳಿ ನಿಗದಿ ಮಾಡಿದ್ರೆ ಅವಾಗ ನಮ್ಮ ಕೆಲಸ ಮಾಡಿದವರಿಗೆ ಒಂದು ಪ್ರಾತಿನಿಧ್ಯ ಸಿಗುತ್ತಲ್ಲ, ನ್ಯಾಯ ಸಿಗುತ್ತೆ.
ಹಾ ನ್ಯಾಯ ಸಿಗುತ್ತೆ.
ಖಂಡಿತ
ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಹೇಳ್ಕೊಳ್ತಾರೆ, ಮಾಡ್ಬೋದಲ್ಲ.
ಖಂಡಿತ ಮಾಡ್ಬೇಕು. ಆ ಒತ್ತಾಯಕ್ಕಾಗಿಯೇ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸಾಮಾಜಿಕ ನ್ಯಾಯ ಅಂದ್ರೆ ಜನಾಂಗೀಯ ನ್ಯಾಯ ಮಾತ್ರ ಅಲ್ಲ.
ಖಂಡಿತ ಇಲ್ಲ ಮಾಡಬೇಕು ನಮ್ಮ.
ಸರ್ ನಮಸ್ಕಾರ. ಈಗಾಗಲೇ ನಾವು ಅನ್ಕೊಂಡಾಗೆ ಕನ್ನಡ ಶಾಲೆಗಳು ಉಳಿಬೇಕು ಅಂತಂದ್ರೆ ಅದಕ್ಕೆ ಬಹುಮುಖ್ಯವಾಗಿರ್ತಕ್ಕಂಥ ಕಾರಣ ಇಷ್ಟೇ. ಇಲ್ಲಿ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ, ಇದಕ್ಕೆ ಬಹುಮುಖ್ಯವಾಗಿ ಈ ಮೂರು ಹಂತದಲ್ಲೂ ಕೂಡ ಬೇಸಿಕ್ ಆಗಿ ಟೀಚರ್ಸ್ಗಳು ಬೇಕೇ ಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಫೌಂಡೇಶನ್ ಆಗ್ತಕ್ಕಂಥ ಒಂದು ಶಿಕ್ಷಕರ ಸಂಖ್ಯೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ ಆಗಿ ಎಂಬತ್ತು ಸಾವಿರ ಶಿಕ್ಷಕರ ಸಂಖ್ಯೆ ಕೊರತೆ ಇದೆ ಪ್ರೆಸೆಂಟ್ ಆಗಿ. ಹಾಗಿದ್ರೆ ಆ ಒಂದು ಎಂಬತ್ತು ಸಾವಿರ ಶಿಕ್ಷಕರ ಒಂದು ಕೊರತೆ ಇದ್ದಾಗ ನಾವು ದುಡಿತಕ್ಕಂಥ ಒಂದು ವರ್ಗ ಎಷ್ಟಿದೆಯಪ್ಪ ಅಂತಂದ್ರೆ ನಲವತ್ತೈದು ನಲವತ್ತೆಂಟು ಸಾವಿರ ಜನಸಂಖ್ಯೆ ಗೆಸ್ಟ್ ಟೀಚರ್ ಆಗಿ ನಾವು ದುಡಿತಾ ಇದ್ದೀವಿ. ಹಾಗಾದ್ರೆ ಇನ್ನು ಮಿಕ್ಕಿರ್ತಕ್ಕಂಥ ಒಂದು ಟೀಚರ್ಸ್ಗಳ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಹಾಗೆ ಎಲ್ಲ ಒಂದು ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ, ಇಲ್ಲಿ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಬೆಳಿಬೇಕು, ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ಒಂದು ಗುಣಮಟ್ಟದ ಶಿಕ್ಷಣವನ್ನ ಮಕ್ಕಳಿಗೆ ನೀಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕೆಲಸ ಕಾರ್ಯಗಳನ್ನು ನಮ್ಮೆಲ್ಲ ಅತಿ ಶಿಕ್ಷಕರು ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿ ಹದಿಮೂರು ಹನ್ನೆರಡು ವರ್ಷದಿಂದ ಕೆಲಸ ಮಾಡಿರ್ತಕ್ಕಂಥ ನಾವುಗಳು ಪ್ರತಿ ಸಾರಿ ಏನಪ್ಪಾ ಅಂದ್ರೆ ಹೆಡ್ ಮಾಸ್ಟರ್ಗಳ ಮುಂದೆ, ಅಧಿಕಾರಿ ವರ್ಗದವ್ರ ಮುಂದೆ ನಾವು ಫೈಲ್ ಹಿಡ್ಕೊಂಡು ಪ್ರತಿ ಸಾರಿ ನಾನು ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ತಗೊಳ್ಳಿ ನಮ್ಮನ್ ತಗೊಳ್ಳಿ ನಮ್ಮನ್ ತಗೊಳ್ಳಿ ಅಂತಂದೇಳಿ. ಈ ಒಂದು ಪದ್ಧತಿ ಏನಾಗಿದೆ ಅಂತಂದ್ರೆ ಪ್ರತಿ ವರ್ಷನೂ ಇದು ಕಂಟಿನ್ಯೂಟಿ ಆಗ್ತಾ ಹೋಗುತ್ತೆ. ಆ ಒಂದು ಪದ್ಧತಿ ಬಿಡಬೇಕು. ನಾವು ಏನು ಒಂದು ಆರ್ಡರ್ ಇತ್ತು ಸರ್, ಎರಡ್ ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಒಂದು ಆರ್ಡರ್ ಇದೆ, ಆ, ಹಿಂದೆ ಮಾಡಿದವರಿಗೆ ಪರಿಗಣಿಸಿ ಅಂತೇಳಿ ಒಂದು ಆರ್ಡರ್ ಇತ್ತು. ಬಟ್ ಆ ಆರ್ಡರ್ ಅನ್ನು ಏನಪ್ಪಾ ಅಂತಂದ್ರೆ ನಮಗೆ ಮೊದ ಮೊದಲ ಆದ್ಯತೆ, ನಾವು ಕೆಲಸ ಮಾಡಿದ್ವಿ ಒಂದ್ ಇಷ್ಟು ವರ್ಷ ಅಂತಂದ ಅಂದಾಗ ನಮಗೆ ಮೊದಲ ಆದ್ಯತೆ ಅಂತಕ್ಕಂಥದ್ದು ಕೊಟ್ಟನಪ್ಪ ಅಂತಂದ್ರೆ ಅಲ್ಲಿ ಮಕ್ಕಳಿಗೂ ಕೂಡ ನಾವು ಚಿರಪರಿಚಿತರು ಇರ್ತೀವಿ, ಎಜುಕೇಶನ್ ಮಾಡೋದಲ್ಲೂ ಕೂಡ ಆ, ಗುಣಮಟ್ಟದ ಶಿಕ್ಷಣ ನೀಡೋದಕ್ಕೂ ಕೂಡ ಸಹಕಾರಿ ಆಗುತ್ತೆ ಅನ್ನೋದು ನಮ್ಮ ಒಂದು ಮೊದಲನೇ ಒಂದು ಉದ್ದೇಶ ಸರ್. ಹಾಗಾಗಿ ಇಡೀ ರಾಜ್ಯಾದ್ಯಂತ ಒಂದು ಶಿಕ್ಷಣದ ಗುಣಮಟ್ಟ ಹೆಚ್ಚಿಗೆ ಆಗ್ಬೇಕಪ್ಪ ಅಂತಂದ್ರೆ ಅತಿ ಶಿಕ್ಷಕರಿಗೆ ಈ ನಮ್ಮ ಕೃಪಾಂಕ ಇರಲಿ, ನೇಮಕಾತಿ ಮಾಡ್ಕೊಳ್ಳಿ. ನಾವು ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ನಾವು ಅಡ್ಡಿ ಆಗ್ತಾ ಇಲ್ಲ. ಬಟ್ ನೇಮಕಾತಿ ಯಾವ ರೀತಿ ಮಾಡ್ಕೊಳ್ರಿ ಅಂತಂದ್ರೆ ನಾವು ಕೂಡ ಎಕ್ಸಾಮ್ ಬರೆಯೋದಕ್ಕೆ ಸಮರ್ಥರಿದ್ದೀವಿ. ಆದ್ರೆ ಅಲ್ಲಿ ನೀವು ಒಂದಿಷ್ಟು ಪ್ರತಿ ವರ್ಷ ನಾವು ಕೆಲಸ ಮಾಡಿದ್ವಿ, ಹನ್ನೆರಡು ಹದಿಮೂರು ವರ್ಷ ನೀವೇನಾದ್ರೂ ಒಂದು ಫೈವ್ ಪರ್ಸೆಂಟ್ ಏನಾದ್ರೂ ನಮಗೆ ಕೃಪಾಂಕ ಕೊಟ್ಕೊಂತ ಬಂದ್ರೆ ವರ್ಷಕ್ಕೆ, ಆ, ನಾವು ಕೂಡ ಒಂದು ಕಾಂಪಿಟೇಷನ್ ಅಲ್ಲಿ ಹಿಂದೆ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಎಕ್ಸಾಮಿನೇಷನ್ ಅಲ್ಲಿ ನಾವು ಪಾಸ್ ಆಗಿ ಆ, ಆ, ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋದಕ್ಕೆ ಸೂಕ್ತ ಆಗುತ್ತೆ ಅನ್ನೋದಕ್ಕೆ. ಜೊತೆಗೆ ಇಲ್ಲಿ ಯಾವುದೇ ರೀತಿಯ ಒಂದು ಭದ್ರತೆ ಇಲ್ಲ ನಮಗೆ. ಇ ಎಫ್, ಪಿ ಎಫ್ ಯಾವುದೇ ರೀತಿ ನಾವು ಹೋಗ್ತಿರ್ತೀವಿ ಸ್ಕೂಲ್ಗೆ, ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟ್ ಆಯ್ತು, ಯಾವುದೇ ಒಂದು ಕಾಯಿಲೆ ಬಂದ್ ಬಿದ್ವಿ ಅಥವಾ ಏನೇ ಆದ್ರೂ ಕೂಡ ನಮ್ಮನ್ನು ಕೇಳ್ತಕ್ಕಂಥವ್ರು ದಿಕ್ಕಿಲ್ಲ. ಸೊ ಅದೆಲ್ಲ ಆಗ್ಬೇಕಪ್ಪ ಅಂತಂದ್ರೆ ಏನಾದ್ರೂ ಸರ್ಕಾರ ನಮ್ಗೆ ಪರಿಗಣಿಸ್ಬೇಕು. ನಾವು ಈ ತರ ಆ, ನಮ್ಮ ರಾಜ್ಯದಲ್ಲಿ ಗುಣಮಟ್ಟದ ಒಂದು ಶಿಕ್ಷಣ ನೀಡ್ತಿದ್ದಾರೆ ಟೀಚರ್ಸ್ ಅಂತಂದೇಳಿ ಅವರು ನಮ್ಮನ್ನ ಪರಿಗಣಿಸಿ ಇವೆಲ್ಲ ಸೌಲಭ್ಯಗಳನ್ನ ನೀಡ್ಬೇಕಂತೇಳಿ ಆ, ಕೇಳ್ಕೊಳ್ತೀನಿ ಸರ್. Thank you.
Sir, ನಿರ್ದಿಷ್ಟವಾಗಿ ಇಂತಿಷ್ಟು ದಿನಗಳು ಕೆಲಸ ಮಾಡಿದವ್ರನ್ನ ಯಾವುದೇ ಕಾರಣಕ್ಕೂ ವಜಾ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು, ತೆಗೆದಾಕೋಂಗಿಲ್ಲ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಮೊನ್ನೆ ತೀರ್ಪಿದೆ, ಬಹುಶಃ ನಿಮಗೂ ಕೆ ಎಸ್ ಶರ್ಮಾ ಅವರ ಇದರಲ್ಲಿ ಎಲ್ಲ ಆಗಿದೆ. ಇನ್ನೂರ ತೊಂಬತ್ತು ದಿವಸನೋ ಇನ್ನೂರ ಎಪ್ಪತ್ತು ದಿವಸನೋ ನಿರಂತರವಾಗಿ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅವನ್ನ ತೆಗೆದಾಕೋದಿಲ್ಲ ಅನ್ನೋಂಗಿದೆ. ಅದು ನಿಮ್ಗೆ ಅನ್ವಯ ಆಗಲ್ವಾ ಶಿಕ್ಷಕರಿಗೆ?
ಸರ್ ನಮ್ಗಾಗಲ್ಲ ಸರ್, ಯಾಕಂದ್ರೆ ಇಲ್ಲಿ ಜೂನ್ ತಗೊಂಡು ಅಪ್ ಟು ಮಾರ್ಚ್ ವರೆಗೆ ಅಷ್ಟೇ ಕೆಲಸ ಮಾಡ್ಕೊಂಡು ಟೂ ಮಂತ್ಸ್ ಗ್ಯಾಪ್ ಕೊಟ್ಬಿಡ್ತಾರೆ ಹನ್ನೆರಡು ತಿಂಗಳಲ್ಲಿ.
ವಾರ
ಹಾಗಾಗಿ ಇಂತಿಷ್ಟು ದಿನಗಳು ಅಂತಂದೇಳಿ ನಮಗೆ ಕೌಂಟ್ ಆಗಲ್ಲ ಸರ್.
ಹಾಂ,
ಅದು ಪ್ರತಿ ವರ್ಷ ಇದು ರಿನ್ಯೂವಲ್ ಆಗ್ತಾ ಹೋಗುತ್ತೆ.
ರಿನ್ಯೂವಲ್ ಆಗ್ತಾವೆ.
ಹೌದು ಸರ್.
ಎಷ್ಟಿದೆ ಸ್ಯಾಲ್ರಿ ನಿಮಗೆ?
ಸರ್ ಈಗ ಪ್ರೆಸೆಂಟು ಹತ್ತು ಸಾವಿರ ಪ್ರೈಮರಿಗೆ ಇತ್ತು, ಹೈಸ್ಕೂಲ್ಗೆ ಹತ್ತು ಸಾವಿರದ ಐನೂರು ಇತ್ತು. ಈಗ ಸರ್ಕಾರ ಎರಡು ಸಾವಿರ ಜಾಸ್ತಿ ಮಾಡಿ ಮೊನ್ನೆ ತಾನೇ ಆರ್ಡರ್ ಹಾಕಿದೆ. ಎರಡು ಸಾವಿರ ಜಾಸ್ತಿ ಆಗಿದ್ದಕ್ಕೆ ಈಗ ಹನ್ನೆರಡು ಸಾವಿರ ಸ್ಯಾಲ್ರಿ ಆಗಿದೆ ಸರ್. ಈಗ ಪ್ರೈಮರಿ ಸೆಕ್ಷನ್ಗೆ, ಹೈಸ್ಕೂಲ್ ಸೆಕ್ಷನ್ಗೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಆಗಿದೆ ಸರ್. ಈಗ ಸಪೋಸ್ ಏನಾಗುತ್ತೆ ಅಂದ್ರೆ ಸರ್, ಈಗ ಕಾಂಪಿಟೇಷನ್ ಅಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್, ಹತ್ತು ಸಾವಿರಕ್ಕೆ ಅಪ್ಲಿಕೇಶನ್ ಬಹಳ ಬರ್ತಿತ್ತು. ಈಗ ಹನ್ನೆರಡು ಸಾವಿರ ಅಂತಂದ್ರೆ ಇನ್ನೂ ಅಪ್ಲಿಕೇಶನ್ ತುಂಬಾನೇ ಬರ್ತಾ ಇರ್ತದೆ, ಫ್ರೆಶ್ ಅಪ್ ಎಲ್ಲ ಬರ್ತಿರ್ತಾರೆ. ಪರ್ಸೆಂಟೇಜ್ ಈಗ ಮೆರಿಟ್ ಅಂತ ಕೇಳ್ಬಿಟ್ಟವ್ರೆ. ಈಗ ಹತ್ತು ವರ್ಷದಿಂದ ನಾನು ಓದಿರ್ತಕ್ಕಂಥ ಎಜುಕೇಶನ್ ಸಿಸ್ಟಮೇ ಬೇರೆ, ತಗೊಂಡಿರ್ತಕ್ಕಂಥ ಮಾರ್ಕ್ಸ್ಗಳೇ ಬೇರೆ. ಹನ್ನೆರಡು ವರ್ಷ ಶ್ರಮ ವಹಿಸಿ ಎಕ್ಸ್ಪೀರಿಯನ್ಸ್ ಕೂಡ ಇರುತ್ತೆ. ಆದ್ರೆ ಈಗ ಫ್ರೆಶ್ ಅಪ್ ಆಗಿ ಅಷ್ಟೆಲ್ಲ ಮಾರ್ಕ್ಸ್ ತಗೊಂಡ್ ಬಂದಾಗ ನಾನು ಆ ಶಾಲೆಗೆ ಅಪ್ಲಿಕೆಂಟ್ ಆಗಿದ್ರು ಕೂಡ ಎಲಿಜಿಬಲ್ ಇರಲ್ಲ, ಹೊಸ ಫ್ರೆಶ್ ಅಪ್ ತಗೊಂಡ್ಬಿಡ್ತಾರೆ. ಹಾಗಿದ್ರೆ ನಾವು ಅಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ನಾವೇನು ಹೊರಗುಳಿದ್ಬಿಟ್ರೆ ಏನ್ ಕತೆ ಅಂತ. ಸೊ ಇಷ್ಟಿದೆ ಸರ್. Thank you.
ನಮ್ಮ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅನಂತ ನಾಯಕ್ ಸರ್ ಮತ್ತು ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ದಾರೆ. ನಾನು ತಮ್ಮ ಮುಂದೆ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷೆಗಿರ್ತಕ್ಕಂಥ ಅಸ್ಮಿತೆ ಏನಿದೆ ಅಂತಕ್ಕಂಥದ್ದು ತಮಗೆಲ್ಲರೂ ಕೂಡ ಗೊತ್ತಿದೆ ಮತ್ತು ಕನ್ನಡ ಶಾಲೆಗಳ ಸ್ಥಿತಿಗತಿಗಳು ಹೇಗಿದ್ದಾವೆ ಅಂತಕ್ಕಂಥದ್ದು ಕೂಡ ತಮಗೆಲ್ಲರೂ ಕೂಡ ಗೊತ್ತಿದೆ. ಈ ಹತ್ತು ಹನ್ನೆರಡು ವರ್ಷಗಳಲ್ಲಿ ಕನ್ನಡ ಶಾಲೆಗಳನ್ನು ಉಳಿಸಬೇಕು, ಕನ್ನಡ ಭಾಷೆಯನ್ನು ಉಳಿಸಬೇಕು ಅಂತಕ್ಕಂಥ ಮಹತ್ತರ ಹೆಜ್ಜೆ ಅಡಿಯಲ್ಲಿ ನಾವೇನಪ್ಪ ಅಂತಂದರೆ ಈ ನಮ್ಮ ಶಿಕ್ಷಣ ಇಲಾಖೆಗೆ ಒಂದು ಅತಿ ಶಿಕ್ಷಕರು ಅಂತಕ್ಕಂಥ ಪದ್ಧತಿಯನ್ನು ಏನು ಜಾರಿಗೆ ತಗೊಂಬಂದರು, ಅವತ್ತಿನಿಂದ ಇಲ್ಲಿವರೆಗೂ ಕೂಡ ಅತ್ಯಂತ ಪ್ರಾಮಾಣಿಕತೆಯಿಂದ ನಾವೆಲ್ಲರೂ ಕೂಡ ಶಾಲೆಗಳಲ್ಲಿ ಶಿಕ್ಷಕ ಹುದ್ದೆಗೆ ಬೇಕಾಗಿರ್ತಕ್ಕಂಥ ಪದವಿಗಳನ್ನು ಪಡೆದುಕೊಂಡು ಶಾಲೆಗಳಲ್ಲಿ ಪ್ರಾಮಾಣಿಕತೆಯಿಂದ ಹತ್ತು ಹನ್ನೆರಡು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ನಿನ್ನೆಯ ಅಂಕಿಅಂಶಗಳನ್ನು ಗಮನದಲ್ಲಿಟ್ಟುಕೊಂಡಾಗ ರಾಜ್ಯದಲ್ಲಿ ಅರವತ್ತೊಂದು ಸಾವಿರ ಸರ್ಕಾರಿ ಹುದ್ದೆಗಳು, ಶಿಕ್ಷಕ ಹುದ್ದೆಗಳು ಖಾಲಿ ಇದ್ದಾವೆ. ನಲವತ್ತೊಂದು ಸಾವಿರದ ಮುನ್ನೂರ ಎಂಬತ್ತ ಏಳು ಶಾಲೆಗಳಿದ್ದಾವೆ, ಎಂಟು ಸಾವಿರದ ಆರುನೂರು ತೊಂಬತ್ತಾರು ಪ್ರೌಢಶಾಲೆಗಳಿದ್ದಾವೆ. ಎಲ್ಲ ಅವಲ ಸಂಖ್ಯೆ ಸಂಖ್ಯೆಗಳನ್ನ ಅವಲೋಕನ ಮಾಡಿಕೊಂಡಾಗ ಅರವತ್ತೊಂದು ಸಾವಿರ ಶಿಕ್ಷಕ ಹುದ್ದೆಗಳು ರಾಜ್ಯದಲ್ಲಿ ಖಾಲಿ ಇದ್ದಂಥ ಸಂದರ್ಭದಲ್ಲಿ ಅತಿ ಶಿಕ್ಷಕರ ಅತಿ ಶಿಕ್ಷಕರು ಇಲ್ಲ ಅಂತಂತಂದ್ರೆ ಅತಿ ಶಿಕ್ಷಕರು ಇಲ್ಲ ಅಂತಂದ್ರೆ ಶಾಲೆಗಳ ನಡೆಯೋದೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ ಸರ್ಕಾರಗಳು ತಂದಿಟ್ಟಿದ್ದಾವೆ. ಅದು ಯಾವುದೇ ಸರ್ಕಾರ, ಇವತ್ತಿನ ಸರ್ಕಾರ ಆಗಿರ್ಬೋದು ಮತ್ತು ಹಿಂದಿನ ಸರ್ಕಾರಗಳಾಗಿರ್ಬೋದು, ಅತಿ ಶಿಕ್ಷಕರಿಂದನೇ ಏನಪ್ಪಾ ಅಂತಂದ್ರೆ ಈ ಶಾಲೆಗಳು ನಡಿಬೇಕು ಅಂತಕ್ಕಂಥ ಪರಿಸ್ಥಿತಿಯನ್ನು ತಾವೆಲ್ಲರೂ ಕೂಡ ಏನು ಉದ್ಭವ ಮಾಡಿದ್ದೀರಿ. ಅದಕ್ಕೆ ಸರ್ಕಾರಗಳೇ ಕಾರಣ ಮತ್ತು ಶಿಕ್ಷಣದ ನೀತಿಗಳೇ ಕಾರಣ ಅಂತಕ್ಕಂಥ ಅಂಶವನ್ನು ತಾವೆಲ್ಲರೂ ಕೂಡ ಗಮನಿಸಬೇಕಾಗ್ತದೆ. ಯಾಕೆ ಈ ರೀತಿಯಾಗಿರ್ತಕ್ಕಂಥ ನಿಲುವುಗಳನ್ನ ಸರ್ಕಾರ ತೆಗೆದುಕೊಂಡು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರು ಸರ್ಕಾರವನ್ನ ಮತ್ತು ಇಲಾಖೆಯ ಹಿರಿಯ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕಾಗಿದ್ದಂತಕ್ಕಂಥದ್ದು ತಮ್ಮ ಗಮನಕ್ಕೆ ತರ್ತೇನೆ ನಾನು. ಇಲ್ಲಿ ಐದು ಸಾವಿರದ ಐದುನೂರ ಮೂವತ್ತೊಂಬತ್ತು ಶಾಲೆಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಐದು ಸಾವಿರದ ಐದುನೂರ ಮೂವತ್ತೊಂಬತ್ತು ಶಾಲೆಗಳಲ್ಲಿ ಏಕೋಪಾಧ್ಯಾಯ ಶಾಲೆಗಳಿದ್ದಾವೆ. ಅಂದ್ರೆ ಒಂದು ಶಾಲೆಗೆ ಒಬ್ಬ ಶಿಕ್ಷಕರು. ಅಂತಹ ಶಾಲೆಗಳಲ್ಲಿ ಆಲ್ಮೋಸ್ಟ್ ಆಲ್ ಒಂದು ನಾಲ್ಕು ಸಾವಿರ ಶಿಕ್ಷಕರು ನಮ್ಮ ಅತಿ ಶಿಕ್ಷಕರಿಂದನೇ ಏನಪ್ಪಾ ಅಂತಂದ್ರೆ ಆ ಶಾಲೆಗಳೇನಪ್ಪಾ ಅಂತ ರನ್ ಆಗ್ತಾ ಇದಾವೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ತಮ್ಗೆ ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿದೆ ಮತ್ತು ಶಿಕ್ಷಣ ಇಲಾಖೆಗೆ ಗೊತ್ತಿದೆ ಅತಿ ಶಿಕ್ಷಕರ ಪ್ರಾಮುಖ್ಯತೆ ಎಷ್ಟಿದೆ ಅಂತಕ್ಕಂಥದ್ದು ಕೂಡ ಇಲಾಖೆಯ ಗಮನಕ್ಕಿದೆ. ಹಾಗಾಗಿ ಇಷ್ಟೆಲ್ಲ ಕನ್ನಡ ಭಾಷೆಯ ಉಳಿವಿಗಾಗಿ ಮತ್ತು ಕನ್ನಡ ಶಾಲೆ ಉಳಿವಿಗಾಗಿ ಅತಿ ಶಿಕ್ಷಕರು ಏನು ಸರ್ಕಾರದ ಜೊತೆಗೆ ಆಗಿರ್ಬೋದು ಮತ್ತು ಶಿಕ್ಷಣ ಇಲಾಖೆ ಜೊತೆಗೆ ನಾವೆಲ್ಲರೂ ಕೂಡ ಏನಪ್ಪಾ ಅಂತ ಇದ್ದೀವಿ. ಕನ್ನಡ ಭಾಷೆಗಾಗಿ ಮತ್ತು ಮಕ್ಕಳ ಒಂದು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡೋದಕ್ಕೆ ನಾವೆಲ್ಲರೂ ಕೂಡ ಏನು ಸಿದ್ಧರಾಗಿದ್ದೀವಿ. ಹಾಗಾಗಿ ದಯವಿಟ್ಟು ನಾವು ಸತತವಾಗಿ ಇದು ಒಂದು ವರ್ಷದ ಪ್ರಯತ್ನ ಅಲ್ಲ, ಎರಡು ವರ್ಷದ ಪ್ರಯತ್ನ ಅಲ್ಲ, ಸುಮಾರು ಐದಾರು ವರ್ಷಗಳಿಂದನೂ ಕೂಡ ಏನಪ್ಪಾ ಅಂತ ನಮ್ಮ ಸಂಘದ ಅಡಿನಲ್ಲಿ ಸಾಕಷ್ಟು ಹೋರಾಟಗಳನ್ನ, ಮನವಿಗಳನ್ನ ಮುಖ್ಯಮಂತ್ರಿಗಳ ಆದಿಯಾಗಿ, ಸಚಿವರ ಆದಿಯಾಗಿ, ಇಲಾಖೆಯ ಹಿರಿಯ ಅಧಿಕಾರಿಗಳ ಆದಿಯಾಗಿ ಕೂಡ ಏನಪ್ಪಾ ಅಂತ ಮನವಿ ಪತ್ರಗಳನ್ನ ಕೊಡ್ತಾನೆ ಬಂದಿದ್ದೇವೆ. ಆದ್ರೆ ನಮ್ಮ ಅತಿ ಶಿಕ್ಷಕರ ಮನವಿಗಳಿಗೆ ಏನಪ್ಪಾ ಅಂತ ತಾವು ಗಮನವನ್ನು ಹರಿಸ್ತಾ ಇಲ್ಲ, ನಮ್ಮ ನೋವಿಗೆ ನೀವು ಸ್ಪಂದನೆಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ನಾನು ಒಂದು ಈ ಒಂದು ವೇದಿಕೆ ಮುಖಾಂತರವಾಗಿ ಮತ್ತು ಮಾಧ್ಯಮ ಮಿತ್ರರ ಮುಖಾಂತರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಶಿಕ್ಷಣ ಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೇನೆ. ಮಾನ್ಯ ಸಚಿವರೇ ಮತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಅತಿ ಶಿಕ್ಷಕರ ಏನು ಸಮಸ್ಯೆಗಳಿದ್ದಾವೆ, ಅತಿ ಶಿಕ್ಷಕರ ಬೇಡಿಕೆಗಳೇನಿದ್ದಾವೆ ಅವನ್ನೆಲ್ಲವೂ ಕೂಡ ಸಾಕಾರಗೊಳಿಸಬೇಕು ಅಂತಕ್ಕಂಥದ್ದು ಪ್ರತಿ ವರ್ಷ ಆಗ್ತಕ್ಕಂಥ ಅತಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಇದೇ ಆದೇಶ ಇದೆ. ನಾವು ನಿನ್ನೆನೂ ಕೂಡ ಸಚಿವರ ಗಮನಕ್ಕೆ ತಂದಿದ್ದೀವಿ. ನಿನ್ನೆನೂ ಕೂಡ ನಮ್ಮ ಇಲಾಖೆಯ ಪ್ರಮುಖ ಸರ್ಕಾರ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಮತಿ ರಶ್ಮಿ ಮೇಡಮ್ ಅವರನ್ನ ಮತ್ತು ಆಯುಕ್ತರಾಗಿರ್ತಕ್ಕಂಥ ಆಯುಕ್ತ ತ್ರಿಲೋಕ್ ಚಂದ್ರ ಅವರನ್ನ ಭೇಟಿ ಮಾಡಿಕೊಂಡು ಕೂಡ ಬಂದಿದ್ದೇವೆ. ನಮಗೆ ಭರವಸೆಗಳು ಸಾಕಾಗಲ್ಲ, ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರ್ತಕ್ಕಂಥ ಕ್ರಮವನ್ನು ಸರ್ಕಾರವು ತೆಗೆದುಕೋಬೇಕು ಅಂತಕ್ಕಂಥದ್ದು ನಮ್ಮ ಪ್ರಮುಖ ವಿಚಾರಗಳಾಗಿರ್ತಕ್ಕಂಥ ಏನು ಐದು ಬೇಡಿಕೆಗಳನ್ನ ಪ್ರಸ್ತಾಪ ಮಾಡಿದ್ದೇವೆ. ಐದು ಬೇಡಿಕೆಗಳನ್ನ ತಾವೆಲ್ಲರೂ ಕೂಡ ಈಡೇರಿಸಬೇಕು ಅಂತಕ್ಕಂಥದ್ದು ಒಂದು ಈ ಪತ್ರಿಕಾಗೋಷ್ಠಿಯ ಒಂದು ಕರೆ ಆಗಿರೋದ್ರಿಂದ ನಾವು ಕಾಯ್ತೇವೆ. ಇನ್ನೇನು ಜೂನ್ ತಿಂಗಳ ಜೂನ್ ಮೊದಲ ವಾರದಲ್ಲಿ ಅತಿ ಶಿಕ್ಷಕರ ನೇಮಕಾತಿಗೆ ನೀವೇನು ಆದೇಶವನ್ನು ಹೊರಡಿಸ್ತೀರಿ, ಹೊರಡಿಸಲೇಬೇಕು. ಯಾಕಂದ್ರೆ ಸರ್ಕಾರಕ್ಕೆ ಗೊತ್ತಿದೆ ಅತಿ ಶಿಕ್ಷಕರಿಂದ ಏನಪ್ಪಾ ಶಾಲೆಗಳು ನಡೆಯಲ್ಲ ಅಂತಕ್ಕಂಥದ್ದು ಸರ್ಕಾರಕ್ಕೂ ಗೊತ್ತಿದೆ, ಜನಪ್ರತಿನಿಧಿಗಳಿಗೂ ಕೂಡ ಗೊತ್ತಿದೆ. ಹಾಗಾಗಿ ಇಂಥ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅತಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡ್ತಕ್ಕಂಥ ಪೂರ್ವದಲ್ಲಿ ಎರಡ್ ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಇರ್ತಕ್ಕಂಥ ಆದೇಶವನ್ನು ತಾವೆಲ್ಲರೂ ಕೂಡ ಓದ್ಕೋಬೇಕಾಗತ್ತೆ. ಅದನ್ನು ನೋಡಿಕೊಂಡು ಆ ಆದೇಶವನ್ನು ಏನಪ್ಪಾ ಅಂತಂದ್ರೆ ಜಾರಿ ಮಾಡಬೇಕು. ಆ ಆದೇಶವನ್ನು ನೀವು ಜಾರಿ ಮಾಡದೆ ಇದ್ದ ಪಕ್ಷದಲ್ಲಿ ಖಂಡಿತವಾಗಿಯೂ ಕೂಡ ನಲವತ್ತೆಂಟು ಸಾವಿರ ಅತಿ ಶಿಕ್ಷಕರು ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ನಲವತ್ತೆಂಟು ಸಾವಿರ ಅತಿ ಶಿಕ್ಷಕರನ್ನು ನಾವು ಸೇವೆ ಸಲ್ಲಿಸಿದ್ದೇವೆ. ಆ ಎಲ್ಲ ಅತಿ ಶಿಕ್ಷಕರು ಶಾಲೆಯನ್ನ ತೊರೆದು ಜೂನ್ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿನಿಂದ ನಾವು ಸುದೀರ್ಘವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ತೇವೆ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥ ಸಂದೇಶವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಈ ಒಂದು ವೇದಿಕೆ ಮುಖಾಂತರವಾಗಿ ತಮ್ಮ ಮೂಲಕ ನಾನು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಧನ್ಯವಾದಗಳು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲರೂ ಕೂಡ ಇದ್ದು ನಮಗೆ ಸಹಕಾರವನ್ನು ಕೊಟ್ಟಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. ಎಲ್ಲ ವಿಚಾರಗಳನ್ನ ತಾವೆಲ್ಲರೂ ಕೂಡ ಏನಪ್ಪಾ ಅಂತ ಬಿತ್ತರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಈ ಒಂದು ಗೋಷ್ಠಿಗೆ ವಿರಾಮವನ್ನು ನೀಡುತ್ತೇನೆ. ನಮಸ್ಕಾರಗಳು.